ಜಿಲ್ಲೆಯಲ್ಲಿ ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನವನ್ನು ಚಲಾಯಿಸಿ ಹಲವರು ಅಪಘಾತಕ್ಕೀಡಾಗಿ ಜೀವನವನ್ನು ಕಳೆದುಕೊಂಡಿದ್ದು, ಇನ್ನು ಕೆಲವರು ಜೀವನ್ಮರಣ ಸ್ಥಿತಿಯಲ್ಲಿ ಚೇತರಿಸಿಕೊಂಡು ಶಾಶ್ವತವಾದ ಅಂಗವಿಕಲತೆಯನ್ನು ಅನುಭವಿಸುತ್ತಿದ್ದಾರೆ. ಇದನ್ನು ನಿಯಂತ್ರಿಸಲು ಜಿಲ್ಲಾ ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದು, ಇದರ ಅಂಗವಾಗಿ ನಾಪೋಕ್ಲುವಿನಲ್ಲಿ ಹೆಲ್ಮೆಟ್ ಧರಿಸದೆ ಸೀಟ್ ಬೆಲ್ಟ್ ಹಾಕದ ವಾಹನ ಚಾಲಕರಿಗೆ ನಾಪೋಕ್ಲುವಿನಲ್ಲಿ ಠಾಣಾಧಿಕಾರಿ ಮಂಜುನಾಥ್ ನೇತೃತ್ವದಲ್ಲಿ ತಪಾಸಣೆ ಮಾಡುವ ಮೂಲಕ ಜಾಗೃತಿ ಮೂಡಿಸಿದರು. ನಾಪೋಕ್ಲು ಪಟ್ಟಣ ಸೇರಿದಂತೆ ಠಾಣಾ ವ್ಯಾಪ್ತಿಗೆ ಒಳಪಡುವ ವಿವಿಧ ಕಡೆಗಳಲ್ಲಿ ರಸ್ತೆ ಸುರಕ್ಷತಾ ನಿಯಮ ಉಲ್ಲಂಘಿಸಿ ಪ್ರಯಾಣಿಸುವ ಚಾಲಕರನ್ನು ತಪಾಸಣೆ ನಡೆಸುವ ಮೂಲಕ ನಾಪೋಕ್ಲು ಪಟ್ಟಣ ಸೇರಿದಂತೆ ಠಾಣಾ ವ್ಯಾಪ್ತಿಗೆ ಒಳಪಡುವ ವಿವಿಧ ಕಡೆಗಳಲ್ಲಿ ರಸ್ತೆ ಸುರಕ್ಷತಾ ನಿಯಮ ಉಲ್ಲಂಘಿಸಿ ಪ್ರಯಾಣಿಸುವ ಚಾಲಕರನ್ನು ತಪಾಸಣೆ ಮೂಲಕ ಗುರುತಿಸಿ ನೀತಿಪಾಠವನ್ನು ಹೇಳಿದ ಠಾಣಾಧಿಕಾರಿ ಮಂಜುನಾಥ್ ಬಳಿಕ ದಂಡದ ಬಿಸಿ ಮುಟ್ಟಿಸಿದರಲ್ಲದೆ ಮುಂದೆ ಈ ರೀತಿ ರಸ್ತೆ ಸುರಕ್ಷತಾ ನಿಯಮ ಉಲ್ಲಂಘಿಸದಂತೆ ಎಚ್ಚರಿಕೆ ನೀಡಿದರು. ನಾಪೋಕ್ಲು ವ್ಯಾಪ್ತಿಯಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಮತ್ತು ಅಪ್ರಾಪ್ತರ ವಾಹನ ಚಾಲನೆ ಅಧಿಕವಾಗಿದ್ದು, ಈ ಬಗ್ಗೆ ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಈ ಹಿಂದೆ ಸಾರ್ವಜನಿಕರು ಒತ್ತಾಯಿಸಿದ್ದರು. ಇದಕ್ಕೆ ಕಡಿವಾಣ ಹಾಕಲು ಮುಂದಾದ ಠಾಣಾಧಿಕಾರಿ ಮಂಜುನಾಥ್ ರವರು ನಾಪೋಕ್ಲು ವ್ಯಾಪ್ತಿಯಲ್ಲಿರುವ ವಿವಿಧ ಶಾಲಾ ಕಾಲೇಜುಗಳ ಆವರಣದಲ್ಲಿ ಪೊಲೀಸ್ ಸಿಬ್ಬಂದಿಗಳನ್ನು ನೇಮಿಸಿ ಅಪ್ರಾಪ್ತ ವಾಹನ ಚಾಲನೆ, ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಚಾಲನೆ, ಅತಿ ವೇಗದ ಚಾಲನೆ, ಮೊಬೈಲ್ ಬಳಸಿ ಚಾಲನೆ ಮಾಡುವ ಸವಾರರನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದು ಕ್ರಮಕ್ಕೆ ಮುಂದಾಗಿದ್ದಾರೆ. ಅದರಂತೆ ದಾಖಲಾತಿಗಳಿಲ್ಲದ ವಾಹನಗಳನ್ನು ಪರಿಶೀಲಿಸಿ ದಂಡ ವಿಧಿಸುವ ಮೂಲಕ ಎಚ್ಚರಿಕೆ ನೀಡಿದರು. ಪೋಷಕರು ತಮ್ಮ ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ವಾಹನಗಳನ್ನು ನೀಡಿದರೆ ಮುಂದೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಹಿಂಗ್ ಬಗ್ಗು, ಹಿಂಗ್ ಬಗ್ಗು, ಏನಾಗತ್ತೆ ಇದು? ಈಗ ನೀನು ಕೆಳಗೆ ಬಿದ್ದಾಗ ಏನಾಗತ್ತೆ? ಬಿಡು ಬಿಡು ನೋಡು, ಕೆಳಗೆ ಬಿದ್ದಾಗ ಏನಾಗತ್ತೆ? ಏನಾಯ್ತು? ಏನಾಯ್ತು? ಏನಾಯ್ತು ಇದು? ಏನಾಯ್ತು ಇದು? ಕೆಳಗೆ ಬಿತ್ತಲ್ವಾ? ನಿನ್ ತಲೆನ ಸೇಫ್ ಮಾಡತ್ತಾ? ಇದ್ರಲ್ಲಿ ಏನೋ ಇದನ್ನ ಈಗ ಹೊಡೆದ್ರೆ ಇಲ್ಲಿ ಎರಡು ಹೋಳಾಗತ್ತೆ ಈಗ. ಹಾ, ಇದೆ ಜಸ್ಟ್ ನೋಡು, ಏನಿದೆ ಇದು? ಏನಿದೆ ಇದು? ಏನಿದೆ ಇದ್ರಲ್ಲಿ? ಇದಾ ಹೆಲ್ಮೆಟ್ ಇದು? ಯಾರನ್ನ ಕಾಪಾಡಕ್ಕೆ ಇದು? ಮಳೆ ಕಾಪಾಡಕ್ಕೆ ನಿಮ್ಗೆ ಏನಿದೆ ಇದು? ಇದೆಯಾ? ಇದನ್ನ ಹಾಕೊಂಡ್ರೆ ನಿನ್ ತಲೆ ಕಾಪಾಡತ್ತಾ? ಹಾ, ನಾಳೆಯಿಂದ ಹಾ ಕಲ್ಸೆ ನೀವು ನೀವು helmet wear your you should wear ನೀವು ಹೆಲ್ಮೆಟ್. ಓಕೆ, ಗೊತ್ತಾಯ್ತಾ? ಇದು ಇದು ಹಾಕ್ಬಾರ್ದು. ಇದು ಇದು ನಿನ್ ಹಿಂಗೆ ಜನಗಳಲ್ಲಿ ಗೊತ್ತಾಯ್ತಾ? ಬರ್ರಪ್ಪ ಇಲ್ಲಿ, ಬರ್ರಪ್ಪ ಇಲ್ಲ, ಗೊತ್ತಾಯ್ತನಪ್ಪ ಇದು? ಬನ್ನಿ ತಮ್ಮ, ಬಾರ ನೀನ್ ಬಾರ. ಕಾಲೇಜರು ಏನು ಉಪಯೋಗ ಇದೆ ನಿಮಗಿದು? ಏನಾರು ಇದೆಯಾ ಇದು? ಹಾ, ಸುಮ್ಮನೆ ತಲೆ ಮೇಲೆ ಪೊಲೀಸ್ನವ್ರು ಹಿಡಿತಾರಂತ ಹಿಂಗೆ ಹಾಕೊಂಡು ಹೋಗ್ಬಿಟ್ರೆ ಹಾ ಏನಿದೆ? ಇದು ಬಿದ್ದರೆ ಏನು ಉಳಿಯತ್ತೆ ಇದು? ಹಾ, ಏನಾರು ಆಗತ್ತೆ ಇದ್ರಲ್ಲಿ? ತಲೆ ಏನಾರು ಏನಾರು ಸೇಫ್ ಮಾಡತ್ತಾ? ಮಾಡತ್ತಾ ಇವ್ರೆ? ಮಾಡ್ತಾನಪ್ಪ. ಯಾಕೆ ಪೊಲೀಸರು ಹಿಡಿಯೋದೇನಕ್ಕೆ? ನಮ್ಮ ಪೊಲೀಸರು ಏನು ನಿಮಗೆ ಸರ್ಕಾರಕ್ಕೆ ಏನು ಆದಾಯ ಮಾಡ್ಬೇಕಾಗಿಲ್ಲ ಇದು, ಗೊತ್ತಾಯ್ತಾ? ನಿಮ್ಮ ಜೀವ ನಿಮ್ಮ ಕುಟುಂಬಕ್ಕೆ ಬಹಳ ಅವಶ್ಯಕತೆ ಇದೆ. ನೀವೆಲ್ಲರೂ ನಿಮ್ಮನ್ನ ಅವಲಂಬಿಸಿ ನಿಮ್ಮ ಕುಟುಂಬ ಇರ್ತಾರಲ್ವಾ?
ಹೌದ್ ತಾನೆ? ಈಗ ನೀವು ಕುಟುಂಬದ ಯಜಮಾನರು, ನಿಮ್ಮನ್ನ ಅವಲಂಬಿಸ್ಕೊಂಡಿರ್ತಾರೆ ಕುಟುಂಬದಲ್ಲಿ, ಅಲ್ವಾ? ಮತ್ತೆ ನಿಮ್ಮ ದೇಹದ ಯಾವ್ದಾರೋ ಭಾಗ ಇದಾದ್ರೆ ಇವತ್ತಿನ ಒಂದು ಮೆಡಿಸಿನ್ ಇದರಲ್ಲಿ ಕೈ ಮುರಿದೋದ್ರೆ ಕೈ ಕೂಡ್ಸತ್ತೆ, ತಲೆ ಹೊಡೆದೋದ್ರೆ ಯಾವ ಮೆಡಿಸಿನ್ಸು ಇಲ್ಲ. ಮೆದುಳು ಸೂಕ್ಷ್ಮ ಭಾಗ, ಗೊತ್ತಾಯ್ತಾ? ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕ್ಬೇಕು. ಗಾಡಿಗೆ ಡಾಕ್ಯುಮೆಂಟ್ಗಳ ಇನ್ಸೂರೆನ್ಸ್ ಕರೆಕ್ಟ್ ಅಪ್ಡೇಟ್ ಇರಬೇಕು, ಗೊತ್ತಾಯ್ತಾ? ನೀವು ಕಾರ್ ಓಡಿಸ್ತೀರಂದ್ರೆ ಸೀಟ್ ಬೆಲ್ಟ್ ಇರಬೇಕು. ಯಾಕೆ? ನಾಳೆ ಏನು ಆಕ್ಸಿಡೆಂಟ್ ಆದಾಗ ನಿಮ್ಮ ಸೀಟ್ ಬೆಲ್ಟ್ ಇದ್ದಾಗ ನಿಮ್ಮನ್ನ ಸೇಫ್ ಮಾಡುತ್ತೆ. ಇಲ್ಲಾಂದ್ರೆ ಹೋಗಿ ಆ ಗ್ಲಾಸಲ್ಲಿ ಹೋಗಿ ದಬಾಯಿಸಿ ಹೋಗಿ ಮೇಲೆ ಬೀಳ್ತೀರಾ. ಆಗ ಸೀಟ್ ಬೆಲ್ಟ್ ಇದ್ರೆ ನಿಮ್ಮನ್ನು ಸೇಫ್ ಮಾಡುತ್ತೆ, ಗೊತ್ತಾಯ್ತಾ? ಹಾಕ್ತೀರಾ ಎಲ್ಲ ಗಾಡಿದಾರೆಲ್ಲ ಕರೆಕ್ಟಾಗಿ ಹೆಲ್ಮೆಟ್ ಹಾಕ್ತೀರಾ? ಏನಪ್ಪ ಭವಿಷ್ಯದ ಪ್ರಜೆಗಳೇ, ಹೆಲ್ಮೆಟ್ ಹಾಕೊಂಡಿದ್ದೀರಿ, ಏನಕ್ಕೆ ಹಾಕೊಂಡಿದ್ದೀರಿ? ಅಪಾಯ ಆದ್ರೆ ಎಲ್ಲಾದ್ರೂ ಬಿದ್ದರೆ, ಸ್ಪೀಡ್ ಆಗಿ ಅಥವಾ ಆಕ್ಸಿಡೆಂಟ್ ಆಗಿ ಬಿದ್ದರೆ ನಿಮಗೆ ಏನೋ ಆಗ್ಬಾರ್ದು, ಪ್ರಾಣಕ್ಕೆ ಏನೋ ಆಗ್ಬಾರ್ದು. ತಲೆನ ಮನುಷ್ಯನ ತಲೆ ಒಂದು ಕರೆಕ್ಟಾಗಿತ್ತು ಅಂದ್ರೆ ದೇಹದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನಾಗತ್ತೆ? ಇವತ್ತಿನ ಒಂದು ಮೆಡಿಸಿನ್ ಇದರಲ್ಲಿ ಅವನು ಕರ್ಸಿ ಅವನ ಯಾರೋ ಇದಾಯ್ತು ಅಂದ್ರೆ, ಹಾ ಒಳ್ಳೆ ಹೆಲ್ಮೆಟ್ ಇದೆ ಇದು, ಹೆಲ್ಮೆಟ್ ಚೆನ್ನಾಗಿದೆ, ಓಕೆ ಆಯ್ತಾ? ಬಟ್ ಇದು I S I ಅಲ್ಲ ಅನ್ಕೊಂತೀನಿ, I S I ಅಲ್ಲ. ಆದ್ರೆ ನೀವು ಹೆಲ್ಮೆಟ್ ಹಾಕೊಂಡಿದ್ದೀರಿ, ಏನ್ ಮಾಡಿದ್ರಿ ಹೇಳಿ? ನೀವು ಇದನ್ನ ಹಾಕಿಲ್ಲ, ಯಾವ್ದು ಹೇಳಿ? ಹಾ, ಬೆಲ್ಟ್ ಹಾಕಿಲ್ಲ. ನೀವು ಬೆಲ್ಟ್ ಹಾಕಿಲ್ಲ ಅಂದ್ರೆ ನೀವು ಕೆಳಗಡೆ ಬಿದ್ದರೆ ಏನಾಗುತ್ತೆ? ಇದು ತಗೊಂಡು ಫಸ್ಟು ಹೆಲ್ಮೆಟ್ಟು ನೆಲಕ್ಕೆ ಬೀಳುತ್ತೆ, ಕೊನೆಗೆ ನಿಮ್ಮ ತಲೆ ನೆಲಕ್ಕೆ ಹೊಡೆಯುತ್ತೆ. ಏನಾದ್ರು ಉಪಯೋಗ ಇದೆಯಾ? ಅದಕ್ಕೆ ಏನು ಮಾಡಬೇಕು? ಸ್ಟ್ರಿಪ್ ಹಾಕಬೇಕು, I S I marking ಹಾಕ್ಬೇಕು, ಆಯ್ತಾ? ಇಲ್ಲಾಂದ್ರೆ ನಿಮ್ಮ ತಲೆ ಇದಾಯ್ತು ಅಂದ್ರೆ.